ಗಿರಿ ಅವರು ನಿಧನ ಹೊಂದಿದ್ದಾರೆ ಅನ್ನುವಂಥ ಸುದ್ದಿ ಕೇಳಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಮಾತುಗಳು ಮತ್ತು ಒಂದು ಕುಡಿತಕ್ಕೆ ದಾಸರಾಗಿದ್ರೇನೋ, ಹಾಗಾಗಿ ಇಷ್ಟು ಬೇಗ ಜೀವ ಹೋಯ್ತೇನೋ ಅನ್ನುವಂಥ ಮಾತು ನಿಜನಾ ಅದು, ಅಥವಾ ಅವರು ತುಂಬಾ ಅಡಿಕ್ಟ್ ಆಗಿದ್ರ ಅಥವಾ ಲಿಮಿಟ್ ಆಗಿದ್ರ ಹೇಗೆ?
ಪ್ಲಸ್ಸು ಮೈನಸ್ಸು ಎಲ್ಲರಲ್ಲೂ ಇರುತ್ತೆ. ಈಗ ಯಾರು ಕುಡಿಯಲ್ಲ ಅಂತ ಇರ್ತಾರೆ, ಎಲ್ಲರೂ ಇರ್ತಾರೆ, ಅವರವರು ಪರ್ಸನಲ್ ಆಗಿರುತ್ತೆ. ಹಾಗಾಗಿ ನಾವು ಅವರ ಕೆಲವೊಂದು ಪರ್ಸನಲ್ಲು ನಾವು ಏನು ಕೇಳಕ್ಕೆ ಹೋಗೋದಿಲ್ಲ.
ಸಿನಿಮಾ ಅವಕಾಶಗಳು ಅವ್ರಿಗೆ ಬರ್ತಿರ್ಲಿಲ್ಲ ಅಥವಾ ಇವ್ರು ಒಪ್ಕೊಂಡು ಮಾಡ್ತಾ ಇರ್ಲಿಲ್ಲ, ಇವರೇ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಇದ್ರ ಹೇಗೆ ಸರ್?
ಒಳ್ಳೆ ಕಲಾವಿದ, ಸುಮ್ಮನೆ ಯಾರೋ ಬಂದು ಏನು ಆ್ಯಕ್ಟಿಂಗೇ ಗೊತ್ತಿಲ್ಲದೆ ಇರೋ ಅಂಥ ವ್ಯಕ್ತಿ ಅಂತೂ ಅಲ್ಲ. ಯಾಕಂದರೆ ಇಂಡಸ್ಟ್ರಿಲಿ ನಾವೇ ನೋಡ್ಬಿಟ್ಟಿದ್ದೀವಿ.
ಇನ್ನು ಪ್ರತಿ ವರ್ಷ ನಿಮ್ಮ ಗೆಳೆಯ ದರ್ಶನ್ ಅವ್ರ ಹುಟ್ಟುಹಬ್ಬ ಇದ್ದಾಗ ಮನೆ ಹತ್ರ ಹೋಗ್ತಿದ್ವಿ, ವಿಶ್ ಮಾಡ್ತಿದ್ರಿ, ಕೂತ್ಕೊಂಡು ಎಲ್ಲ ಚಿಲ್ ಮಾಡ್ತಿದ್ರಿ. ಆದ್ರೆ ಈ ವರ್ಷ ಬರ್ತಡೆಗೆ ಬ್ರೇಕ್ ಹಾಕಿದ್ದಾರೆ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡಿ ಹರಿಬಿಟ್ಟಿರುವಂತದ್ದು ನೋಡಿದ್ರ?
ಬಟ್ ಅದು ಅವರು ಪಾಪ ಬೆನ್ನೋವು ಇದೆ, ಆಮೇಲೆ ಇನ್ನೊಂಚೂರು ಟೈಮ್ ಬೇಕಿದೆ ಎಲ್ಲ ಇದರಿಂದ ಹೊರಗಡೆ ಬರೋದಕ್ಕೆ. ಹಾಗಾಗಿ ಡಿಸ್ಟರ್ಬ್ ಮಾಡೋದಕ್ಕೂ ಆಗೋದಿಲ್ಲ.
ಕನ್ನಡ ಚಿತ್ರರಂಗದ ನವಗ್ರಹ ಸಿನಿಮಾ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ನೆನಪುಳಿಯುತ್ತೆ, ನೆನಪಿರೋ ಅಂಥದ್ದು. ಸದ್ಯ ಈ ಸಿನಿಮಾದಲ್ಲಿ ಅಭಿನಯಿಸಿದಂತಹ ಗಿರಿ ದಿನೇಶ್ ಅವರು ಇವತ್ತು ನಮ್ಮೊಟ್ಟಿಗಿಲ್ಲ, ಸಾವನ್ನಪ್ಪಿರೋ ಅಂಥದ್ದು. ಸದ್ಯಕ್ಕೆ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಜೊತೆಗೆ ಅವರ ಆಪ್ತರಾದಂತಹ ನಾಗೇಂದ್ರ ಅರಸ್ ಅವರು ನಮ್ಮೊಟ್ಟಿಗೆ ಬರ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಗಿರಿ ದಿನೇಶ್ ಅಂತ ಹೇಳಿದ ತಕ್ಷಣ ಒಂದಷ್ಟು ಸಿನಿಮಾಗಳವ್ರು ಮಾಡಿರುವಂಥದ್ದು ಕಣ್ಣಿಗೆ ಬಂದು ಹೋಗ್ತವೆ. ಅದರಲ್ಲಿ ನವಗ್ರಹ ಯಾವಾಗಲೂ ಚರಿತ್ರೆಯಲ್ಲಿ ಉಳಿಯುವಂಥದ್ದು. ಅದು ಅವ್ರ ಜೊತೆ ಎಲ್ಲ ನೀವು ಅಭಿನಯಿಸಿದ್ದೀರ, ಜೊತೆಗೆ ಒಟ್ಟಿಗೆ ನೀವೆಲ್ಲ ಕೂತು ಮಾತನಾಡಿ ಒಡನಾಟ ಇರುವಂಥವ್ರು. ಈ ಸಂದರ್ಭ ಕೇವಲ 45 ವರ್ಷ ಅಂತ ಕೇಳ್ಪಟ್ಟೆ ನಾನು.
ನಿಜವಾಗ್ಲೂ ಬೇಸರ ಆಗುತ್ತೆ. ಇನ್ನೂ ಒಂದಷ್ಟು ವರ್ಷ ಇರಬೇಕಾದ ಹುಡುಗ. ನಿಜ ಶಾಕಿಂಗು. ಆ್ಯಕ್ಚುಲಿ ನನಗೆ ಒಬ್ಬರು ಸ್ನೇಹಿತರು ಕಾಲ್ ಮಾಡಿದ್ರು, ಈ ರೀತಿ ಹಿಂಗಂತೆ ಹೌದಾ ಅಂತ. ನನಗೂ ಕನ್ಫರ್ಮೇಷನ್ ಇರಲಿಲ್ಲ. ನಾನು ಒಂದು ಸಿನಿಮಾ ಎಡಿಟಿಂಗಲ್ಲಿದ್ದೆ. ಹಾಗಾಗಿ ನನಗೆ ಮನೆ ಹತ್ರನೇ ಇರೋದು, ನನಗೆ ಒಂದು ಏನೋ ಒಂದು 600-700 ಮೀಟರ್ಸ್ ಅಷ್ಟೇ ಡಿಫ್ರೆನ್ಸು. ಆಗ ನಮ್ಮ ವೈಫಿಗೆ ಹೇಳಿದೆ, ಚಿನ್ನು ಈ ರೀತಿ ಒಂದು ನೋಡ್ಕೊಂಬರೆ, ಇದು ಕನ್ಫರ್ಮಾಗಿ ಏನು ಗೊತ್ತಿಲ್ಲ ಅಂತ. ಅವಳು ಹೋಗಿ ಕೇಳಿದ್ದಾಳೆ, ಈ ರೀತಿ ಹಿಂಗೆ ಗಿರಿಯವ್ರು ಹೇಗಿದ್ದಾರೆ ಅಂದ್ಬಿಟ್ಟು. ಇಲ್ಲ, ಇವತ್ತು ಸಂಜೆ ತೀರೋದ್ರು ಅಂತ ಹೇಳಿದ್ರು. ಅದಕ್ಕಿಂತ ಮುಂಚೆ ಅವರ ಬ್ರದರ್ ಏನೋ ಬಂದಿದ್ರಂತೆ ನಮ್ಮ ಮನೆಗೆ ಹೇಳೋದಕ್ಕೆ ವಿಷಯ. ಹಾಗಾಗಿ ನಾವು ಸ್ವಲ್ಪ ನಮ್ಮ ಡಾಗ್ನ ಫ್ರೀ ಬಿಟ್ಟಿರ್ತೀವಿ, ಹಾಗಾಗಿ ಅದು ಬೊಗಳಿದೆ, ಅವರು ಕೇಳಿಸ್ಲಿಲ್ಲ, ಗೊತ್ತಾಗಿಲ್ಲ. ಆಮೇಲೆ ಮೇಲ್ಗಡೆ ನಮ್ಮ ರಿಲೇಟಿವ್ ಒಬ್ಬರಿದ್ದರು, ನಮ್ಮ ತಾಯಿನೂ ಇರಲಿಲ್ಲ. ಅವ್ರಿಗೆ ಹೇಳಿದ್ದಾರೆ, ಈ ಥರ ಹೇಳ್ಬಿಡಿ, ಅರಸವ್ರಿಗೆ ಹೇಳ್ಬಿಡಿ, ಈ ರೀತಿ ಗಿರಿ ಹೋಗ್ಬಿಟ್ಟ ಅಂತ ಅಂತ. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಮಿಸಸ್ ಹೋಗಿ ಹೇಳಾದ್ಮೇಲೆ ಕನ್ಫರ್ಮೇಷನ್ ಗೊತ್ತಾಯಿತು. ನಿಜವಾಗ್ಲೂ ಬೇಸರ, ಬಾಳಿ ಬದುಕಬೇಕಾದ ಗಿರಿ ಈಗಿಲ್ಲ.
ಇನ್ನು ಗಿರಿ ಅವರು ನಿಧನ ಹೊಂದಿದ್ದಾರೆ ಅನ್ನುವಂಥ ಸುದ್ದಿ ಕೇಳಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಮಾತುಗಳು ಮತ್ತು ಒಂದು ಕುಡಿತಕ್ಕೆ ದಾಸರಾಗಿದ್ರೇನೋ, ಹಾಗಾಗಿ ಇಷ್ಟು ಬೇಗ ಜೀವ ಹೋಯ್ತೇನೋ ಅನ್ನುವಂಥ ಮಾತು ನಿಜನಾ ಅದು, ಅಥವಾ ಅವರು ತುಂಬಾ ಅಡಿಕ್ಟ್ ಆಗಿದ್ರ ಅಥವಾ ಲಿಮಿಟ್ ಆಗಿದ್ರ ಹೇಗೆ?
ಈಗ ಕುಡಿತ ಅನ್ನೋದು ಒಬ್ಬ ಮನುಷ್ಯ ಇದ್ದಾಗ ಒಂಥರ, ಇಲ್ದಿದಾಗ ಒಂಥರ. ಇಲ್ದಿದಾಗಂತೂ ಕೆಲವ್ರು ಮಾತಾಡೋದೇ ಇರ್ತಾರೆ. ಹಾಗಂತ ಒಬ್ಬ ವ್ಯಕ್ತಿ ಹೋದ್ಮೇಲೆ ಅವನನ್ನು ಒಂದು ಖುಷಿಯಾಗಿ ಕಳಿಸ್ಕೊಡ್ಬೇಕು. ಪ್ಲಸ್ಸು ಮೈನಸ್ಸು ಎಲ್ಲರಲ್ಲೂ ಇರುತ್ತೆ. ಈಗ ಯಾರು ಕುಡಿಯಲ್ಲ ಅಂತ ಇರ್ತಾರೆ, ಎಲ್ಲರೂ ಇರ್ತಾರೆ, ಅವ್ರವರು ಪರ್ಸನಲ್ ಆಗಿರುತ್ತೆ. ಹಾಗಾಗಿ ನಾವು ಅವರ ಕೆಲವೊಂದು ಪರ್ಸನಲ್ಲು ನಾವು ಏನು ಕೇಳೋಕ್ಕೆ ಹೋಗೋದಿಲ್ಲ. ಬಟ್ ಮಾಡ್ತಾಯಿದ್ದ, ಚೆನ್ನಾಗೂ ಇದ್ದ. ಆಮೇಲೆ ನನಗೆ ಈಗ ಒಂದು 2 ತಿಂಗಳ ಹಿಂದೆ ಸಿಕ್ಕಾಗ ಒಂದು ಟೈಫಾಯ್ಡ್ ಇದೆ ಬೈ, ಒಂಚೂರು ಅದಕ್ಕೆ ಮೆಡಿಸಿನ್ ತೊಗೊತಾ ಇದ್ದೀನಿ ಅಂತ ಎಲ್ಲ ಹೇಳ್ದ. ಎಲ್ಲ ಬಿಟ್ಟಿದ್ದ, ಹೇಳಿದ್ದ, ಎಲ್ಲ ಬಿಟ್ಬಿಟ್ಟಿದ್ದೀನಿ ಬೈ, ಈಗ ಮತ್ತೆ ರೆಡಿಯಾಗಿ ಬರ್ತೀನಿ ಅಂತ. ಇನ್ಫ್ಯಾಕ್ಟ್ ನವಗ್ರಹ ಪ್ರಮೋಷನಲ್ಲಿ ರೀ ರಿಲೀಸ್ ಟೈಮಲ್ಲೂ ಕೂಡ ದಿನಕರ್ ಹೇಳ್ದ, ಈ ಥರ ಮಗ ಈ ಥರ ನಂಬರ್ ಇಲ್ಲ ಕಣೋ, ಶೇರ್ ಮಾಡೋ ಅಂತ. ಶೇರು ಮಾಡಿದ್ದೆ. ಆಮೇಲೆ ಅವ್ರ ಹತ್ರ ಬರ್ತೀನಿ ಅಂತಲೂ ಹೇಳಿದ್ದ, ಪ್ರಮೋಷನ್ಗೆ ಬರ್ತೀನಿ ಅಂತ. ಮತ್ತೆ ನನಗೆ ಫೋನ್ ಮಾಡಿಬಿಟ್ಟು, ಇಲ್ಲ ಬೈ ಬರೋಕ್ಕಾಗಲ್ಲ, ನಾನು ತುಂಬ ಸಣ್ಣಾಗಿದ್ದೀನಿ, ಅದು ವೀಕ್ ಆಗಿದ್ದೀನಿ, ಈಗ ಮತ್ತೆ ರಿಕವರಿ ಆಗ್ತಾಯಿದ್ದೀನಿ, ಪ್ರಮೋಷನ್ ಬರೋಕ್ಕಾಗಲ್ಲ ಅಂತ. ಆವಾಗ ನೋಡಿದ್ದು ಅಷ್ಟೇ, ಒಂದೆರಡು ತಿಂಗಳಿಂದ ನೋಡಿ ಆಮೇಲೆ ರಿಲೀಸ್ ಟೈಮಲ್ಲಿ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ದ. ಬಟ್ ಓಕೆ, ವೆಲ್ ರೆಡಿ ಆಗ್ತಿದ್ದಾನಲ್ಲ ಅಂತ ಒಂದು ಖುಷಿ ಇತ್ತು. ಸಡನ್ನಾಗೆ ನಿನ್ನೆ ಈ ರೀತಿ ಅದು ಏನೋ ಮನೇಲೇ ಬಿದ್ದು, ಏನೋ ದೀಪ ಹಚ್ಚುವಾಗ, ದೇವ್ರ ದೀಪ ಹಚ್ಚುವಾಗ ಏನೋ ಬಿದ್ದು ಈ ಥರ ಪ್ರಾಣ ಹೋಯಿತು, ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಬಂತು. ಬಟ್ ಇರ್ಬೋದೇನೋ, ಬೇರೆ ಕೆಲವ್ರು ಹೇಳ್ತಾರಲ್ಲ ರೂಮರ್ಸು ಈ ಥರ ಆ ಥರ ಅಂತ. ಬಟ್ ಅದಂತೂ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ನೋಡಿರೋದನ್ನು ಹೇಳ್ಬೋದು, ನೋಡಿಲ್ಲದೆ ಸುಮ್ಮನೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ, ಅದು ತೀರ್ ಹೋದ ವ್ಯಕ್ತಿ ಬಗ್ಗೆ ಹೇಳೋದು, ಗೊತ್ತಿಲ್ಲದೆ ಹೇಳೋದು ತಪ್ಪಾಗತ್ತೆ ಅಂತ.
ಆಗಾಗ ಭೇಟಿ ಆಗ್ತಿದ್ರಿ ಅನ್ಸುತ್ತೆ, ಆದ್ರೆ ಸಿನಿಮಾ ಅವಕಾಶಗಳು ಅವ್ರಿಗೆ ಬರ್ತಿರ್ಲಿಲ್ಲ ಅಥವಾ ಇವ್ರು ಒಪ್ಕೊಂಡು ಮಾಡ್ತಾ ಇರ್ಲಿಲ್ಲ, ಇವರೇ ಸಿನಿಮಾ ಇಂಡಸ್ಟ್ರಿಯಿಂದ ದೂರ ಇದ್ರ ಹೇಗೆ ಸರ್?
ಅವಕಾಶನೂ ಕೂಡ ಬರ್ತಿರ್ಲಿಲ್ಲ ಅಂತಲೂ ಒಂದು ಬೇಸರ ಇತ್ತು. ನಾನು ಕೇಳುವೆ, ಯಾಕೋ ಈ ನಡುವೆ ಕಡಿಮೆ ಆಯ್ತಲ್ಲೋ ಅಂತ. ಯಾಕಂದರೆ ನನಗೆ ಭಾಳ ಹತ್ತಿರ ಇರೋದು ನನ್ನ ಮನೆಗೂ ಅವನಿಗೂ. ಆಮೇಲೆ ನನ್ನ ಮಕ್ಕಳನ್ನ ಕಾಲೇಜಿಗೆ ಬಿಟ್ಟು ಬರುವಾಗ ಅದೇ ರೋಡಲ್ಲಿ ಬರ್ತಾಯಿದ್ದಿದ್ದು. ಒಂದೊಂದು ಸರಿ ಅಲ್ಲಿ ಸಿಗೋನು, ರೆಗ್ಯುಲರ್ ಒಂದು ಅಡ್ಡ ಇದೆ ಒಂದು, ಅಲ್ಲಿ ಟೀ ಕುಡಿಯೋನು, ಅದು ಇದು ಅಲ್ಲೇ ಸಿಕ್ಕಾಗ, ಏ ಏನೋ ಗಿರಿ, ಏನೋ ಮಾಡ್ತಿದ್ಯಾ? ಇಲ್ಲ ಬೈ, ಆರಾಮ ಬೈ, ಆರಾಮ, ಮನೇಲೆಲ್ಲ ಹೇಗಿದ್ದಾರೆ, ಮೇಡಮ್ ಹೇಗಿದ್ದಾರೆ, ಮಕ್ಳು ಹೇಗಿದ್ದಾರೆ ಎಲ್ಲ ಕೇಳೋನು. ಎಲ್ಲ ಚೆನ್ನಾಗಿದ್ದಾರಪ್ಪ, ನೀನು ಹೆಂಗಿದ್ಯಾ, ಏನು ಮಾಡ್ತಿದ್ಯಾ ಅಂದ. ಇಲ್ಲ ಬೈ, ಈಗ ಬೇರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅವಕಾಶಗಳಿಲ್ಲ ಬೈ ಅದಕ್ಕೆ ಅಂತ ಹೇಳೋನು. ಪಾಪ ಬೇಜಾರಾಗೋದು ಒಂದೊಂದು ಸರಿ. ಯಾಕಂದರೆ ಒಬ್ಬ ಒಳ್ಳೆ ಕಲಾವಿದ, ಸುಮ್ಮನೆ ಯಾರೋ ಬಂದು ಏನು ಆ್ಯಕ್ಟಿಂಗೇ ಗೊತ್ತಿಲ್ಲದೆ ಇರೋ ಅಂಥ ವ್ಯಕ್ತಿ ಅಂತೂ ಅಲ್ಲ. ಯಾಕಂದರೆ ಇಂಡಸ್ಟ್ರಿಲಿ ನಾವೇ ನೋಡ್ಬಿಟ್ಟಿದ್ದೀವಿ, ತುಂಬ ಜನ ಅವಕಾಶ ವಂಚಿತ ಆಗಿರ್ತಾರೆ, ಒಳ್ಳೆ ಪ್ರತಿಭಾನ್ವಿತರು ಇರ್ತಾರೆ, ಅವ್ರಿಗೆ ಅವಕಾಶ ಸಿಗೋದಿಲ್ಲ. ಅವ್ರ ಬ್ಯಾಡ್ ಲಕ್ಕೋ ಏನೋ ಗೊತ್ತಿಲ್ಲ. ಕೆಲವರು ಏನೂ ಇಲ್ಲದೆ ಇರೋರಿಗೆ, ಅಭಿನಯನೇ ಗೊತ್ತಿಲ್ಲದೆ ಇರೋರು ಕೆಲವರು ಬಹಳಷ್ಟು ಜನ ಈಗ ಒಂದು ಮಿಂಚ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಅದು ಅವನ ಹಣೆ ಬರನೋ ಅಥವಾ ಬೇರೆಯವ್ರ ಲಕ್ಕೋ ಗೊತ್ತಿಲ್ಲ, ಅದು ಇಂಡಸ್ಟ್ರಿ ಉಪಯೋಗಿಸ್ಕೊತಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಅಂದರೆ ಸ್ವಲ್ಪ ಸ್ವಾಭಿಮಾನಿ ಅಂತೂ ಇದ್ದ, ತುಂಬ ಎಲ್ಲೂ ಕೇಳೋ ರೀತಿ, ಬೇರೆಯವ್ರನ್ನ ಹೋಗಿ ಅವಕಾಶ ಕೇಳೋದು ಆ ರೀತಿ ಇರ್ತಿರ್ಲಿಲ್ಲ. ಬಿಗಿನಿಂಗ್ ಟೈಮಲ್ಲೇ ನಾನು ಒಂದಷ್ಟು ರೆಫರ್ ಮಾಡಿದ್ದೆ. ಇನ್ಫ್ಯಾಕ್ಟ್ ದರ್ಶನ್ ಅವರು ಕೂಡ ಒಂದಷ್ಟು ಸಿನಿಮಾಗಳು ರೆಫರ್ ಮಾಡಿದರು. ಬಟ್ ಅವರಲ್ಲಿ ಏನು ಒಂದು ಮೈನಸ್ ಇತ್ತೋ ಅದರಿಂದ ಏನೋ ಒಂದು ಆಗಿರ್ಬೋದು. ಒಂದು ಸ್ವಾಭಿಮಾನ ಅನ್ನೋದನ್ನು ಬಹಳ ಇತ್ತು ಆತನಿಗೆ. ಯಾಕಂದರೆ ಅವರ ಅತ್ತೆ ಹೇಳ್ತಾಯಿದ್ರು ಇವತ್ತು, ಹೋಗು ಅರಸು ಅವ್ರ ಮನೆ ಇಲ್ಲೇ ಅಲ್ವಾ, ಹೋಗು ಅವ್ರ ಜೊತೆ ಇರು, ನಿಂಗೂ ಒಂಚೂರು ರಿಲ್ಯಾಕ್ಸೇಷನ್ ಇರುತ್ತೆ, ಅವ್ರು ಯಾವ್ದಾದ್ರು ಮಾಡ್ತಾಯಿದ್ದಾರೆ, ಸುಮಾರು ಸಿನಿಮಾಗಳು ಸೀರಿಯಲ್ಸ್ ಮಾಡ್ತಿದ್ದಾರೆ, ಯಾವ್ದೋ ರೆಫರ್ ಮಾಡ್ತಾರೆ, ಹೋಗು ಹೋಗು ಅಂತ. ಒಂಥರ ಸ್ವಾಭಿಮಾನಿ ಪಾಪ. ಒಂಚೂರು ಎಲ್ಲೋ ಒಂದು ಟಚ್ ಇದ್ದು ಎಂಗೇಜ್ ಆದರೆ ಯಾವತ್ತೂ ಒಬ್ಬ ಮನುಷ್ಯನಿಗೆ ಒಂದು ಆ ಒಂದು ಖಿನ್ನತೆ ಬಿಟ್ಟೋಗುತ್ತೆ. ಟಚ್ ಇದ್ದಾಗ ಎಲ್ಲರ ಜೊತೆ ಬೆರೆತಾಗ ಏನಾಗುತ್ತೆ, ಎಲ್ಲ ಮರ್ತೋಗುತ್ತೆ, ನೀಟಾಗಿ ಆರಾಮಾಗೆ ಲೈಫ್ ಲೀಡ್ ಮಾಡ್ಕೊಂಡು ಹೊರ್ಟೋಗ್ಬೋದು. ಅದೊಂದು ಸ್ವಾಭಿಮಾನ ಅನ್ನೋದು ಇಂದ ಎಲ್ಲೋ ಒಂದು ಅವನಿಗೆ ಅದು ಧಕ್ಕೆ ಆಯಿತು ಅಂತ ಅನ್ನಿಸ್ತಾ ಇದೆ.
ಇನ್ನು ಪ್ರತಿ ವರ್ಷ ನಿಮ್ಮ ಗೆಳೆಯ ದರ್ಶನ್ ಅವ್ರ ಹುಟ್ಟುಹಬ್ಬ ಇದ್ದಾಗ ಮನೆ ಹತ್ರ ಹೋಗ್ತಿದ್ರಿ, ವಿಶ್ ಮಾಡ್ತಿದ್ರಿ, ಕೂತ್ಕೊಂಡು ಎಲ್ಲ ಚಿಲ್ ಮಾಡ್ತಿದ್ರಿ.
ಹೌದು ಹೌದು
ಆದ್ರೆ ಈ ವರ್ಷ ಬರ್ತಡೆಗೆ ಬ್ರೇಕ್ ಹಾಕಿದ್ದಾರೆ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡಿ ಹರಿಬಿಟ್ಟಿರುವಂಥದ್ದು ನೋಡಿದ್ರಾ?
ಹೌದು ಹೌದು ನೋಡಿದೆ. ಬಟ್ ಅದು ಅವರು ಪಾಪ ಬೆನ್ನೋವು ಇದೆ, ಆಮೇಲೆ ಇನ್ನೊಂಚೂರು ಟೈಮ್ ಬೇಕಿದೆ ಎಲ್ಲ ಇದರಿಂದ ಹೊರಗಡೆ ಬರೋದಕ್ಕೆ. ಹಾಗಾಗಿ ಡಿಸ್ಟರ್ಬ್ ಮಾಡೋದಕ್ಕೂ ಆಗೋದಿಲ್ಲ. ಅದು ಇನ್ನು ಇವತ್ತು ದಿನಕರ್ನೂ ಕೇಳಿದೆ, ಅವನಿಗೂ ತುಂಬ ದಿನದಿಂದ ಕೇಳ್ತಾಯಿದ್ದೆ ಮೀಟ್ ಮಾಡ್ಬೇಕಣೋ ಅಂತ. ಎಲ್ಲ ಒಂಚೂರು ಇದಾಗಲಿ ಕಣೋ ನೀಟಾಗಿ, ಯಾಕಂದರೆ ಅದರಿಂದ ಒಂಚೂರು ಹೊರಗಡೆ ಬಂದು, ಯಾಕಂದರೆ ಒಂಚೂರು ಫ್ಯಾಮಿಲಿಗೆ ಟೈಮ್ ಕೊಟ್ಟು ಇರಲಿ, ಜಾಸ್ತಿ ನಾನು ಡಿಸ್ಟರ್ಬ್ ಮಾಡೋಕ್ಕೋಗಿಲ್ಲ. ಹೇಳ್ತೀನಿ ಮಗ ಈ ರೀತಿ ನಾನು ಹೇಳಿದ್ದೆ, ನಾಗಿನೂ ಮೀಟ್ ಮಾಡಬೇಕು ಅಂತಿದ್ದ, ಧರ್ಮನೂ ಮೀಟ್ ಮಾಡಬೇಕು ಅಂತಿದ್ದ ಅಂತ ಹೇಳ್ತೀನಿ ಕಣೋ, ಒಂದಿನ ಆವಾಗ ಮೀಟ್ ಮಾಡೋಣ ಅಂತ ಹೇಳ್ದೆ. ಬಟ್ ಚೆನ್ನಾಗಿರಲಿ ಅಂತ ಅಷ್ಟೇ ನಾವು ಬಯಸೋದು. ಬಟ್ ಅವರ ಅಭಿಮಾನಿಗಳಿಗೆ ಅದೇ ಈ ಸರಿ ಸಿಗದಿರೋದು ಒಂದು ರೀತಿ ಬೇಜಾರಿರುತ್ತೆ. ಬಟ್ ಏನೇ ಇದ್ದರೂ ಅವ್ರು ಬರ್ತಡೇ ಮಾಡೋದು ಮಾಡೇ ಮಾಡ್ತಾರೆ, ಅವರ ಅಭಿಮಾನಿಗಳು ಸೆಲೆಬ್ರೇಷನ್ ಅನ್ನೋದು ಮಾಡೇ ಮಾಡ್ತಾರೆ. ಚೆನ್ನಾಗಿರಲಿ ಅಷ್ಟೇ, ಎಲ್ಲರೂ ಚೆನ್ನಾಗಿರಲಿ. ಹಳೇದೇನಿದೆಯೋ ಅದನ್ನೆಲ್ಲ ಕೆಟ್ಟ ಕನಸು ಅಂತ ಒಂದು ಮರೆತು ಮುಂದಿನ ಜೀವನ ಒಂದು ಬೇರೆ ದರ್ಶನಾಗೆ ಬರಲಿ ಅಂತ ನಾನು ಕೇಳ್ಕೊತೀನಿ.
ಕೊನೆಯದಾಗಿ ನಿಮ್ಮ ಹಳೆ ಗ್ಯಾಂಗ್ ಮತ್ತೆ ನೋಡ್ಬೋದಾ ಅವರ ಬರ್ಡೇ ದಿನ ಹೋಗ್ಬಿಟ್ಟು ಎಲ್ಲ ಒಟ್ಟಿಗೆ ಒಂದು ಫ್ರೇಮಲ್ಲಿ?
ಗೊತ್ತಿಲ್ಲ, ಅದೇ ಹೇಗೆ ಅನ್ನೋದು ಗೊತ್ತಿಲ್ಲ. ದಿನಕರನ್ನ ಕೇಳ್ಕೊಂಡು ಪ್ಲ್ಯಾನ್ ಮಾಡಬೇಕು. ಯಾಕಂದರೆ ಬೆಂಗಳೂರಲ್ಲಿ ಇರ್ತಾರೋ ಅಥವಾ ಹೊರಗಡೆ ಇರ್ತಾರೋ ಏನೋ ಗೊತ್ತಿಲ್ಲ. ಯಾಕಂದರೆ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಿರ್ತಾರೋ ಏನೋ ಗೊತ್ತಿಲ್ಲ. ನೋಡೋಣ, ಅದು ಹೋಗಬೇಕು ಅಂತಂದು ಭಾಳ ಖುಷಿ ಇದೆ. ದಿನಕರ್ ಹೇಳ್ತೀನಿ ಅಂತ ಹೇಳಿದೆ, ನೋಡೋಣ ಅದು ಯಾವ ರೀತಿ ನಾವು ಪ್ಲ್ಯಾನ್ ಮಾಡಿ ಮಾಡ್ತಾರೋ ಅದ್ರ ಪ್ರಕಾರ ಹೋಗೋದು ಅಂತ.
ಸದ್ಯಕ್ಕೆ ಯಾವ ಪ್ರಾಜೆಕ್ಟಲ್ಲಿ ಬ್ಯುಸಿ ಆಗಿದ್ದೀರಾ ಸರ್ ನೀವು?
ಈಗ ನಡೀತಿದೆ ಮೇಡಮ್, ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಈಗ ಒಂದು 4 ಸಿನಿಮಾ ಎಡಿಟಿಂಗ್ ಇದೆ. ಆಮೇಲೆ ಮಾಮೂಲಿ ಕೆಲವು ಸಿನಿಮಾ, ಆಮೇಲೆ ಬ್ರಹ್ಮಗಂಟು ಸೀರಿಯಲ್ಲು ನಡೀತಾ ಇದೆ. ಕೈಗೆ ಬಂದಿದ್ದನ್ನು ಕಣ್ಣಿಗೆ ಹೊತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ದೊಡ್ಡದು ಚಿಕ್ಕದು ಅಂತ ನೋಡಲ್ಲ, ಎಂಗೇಜ್ ಆಗಿರ್ಬೇಕಷ್ಟೇ. ಯಾಕಂದರೆ ಯಾವ ಟೈಮು ಏನಿರುತ್ತೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಇರುವಾಗಲೂ ಚಿಲ್ಲಾಗೆ ಹ್ಯಾಪಿಯಾಗೆ, ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಅಂತ ಏನು ನೋಡೋದಿಲ್ಲ. ಕೆಲಸ ಏನು ಬರುತ್ತೋ ಅದನ್ನು ಕಣ್ಗೆ ಹೊತ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ ಅಷ್ಟೇ.
Thank you, thank you sir, all the best ನಿಮ್ಮ ಪ್ರಾಜೆಕ್ಟ್ಗಳಿಗೆ.
Thank you.
ಇದಿಷ್ಟು ಕನ್ನಡ ಚಿತ್ರದ ಕಲಾವಿದ ನಟ ನಾಗೇಂದ್ರ ಅರಸ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.